ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ನಾವು ಮಾತಾಡ್ತಾ ಇರೋದು ಟಾಟಾದ ಹೊಚ್ಚ ಹೊಸ ಕಾರ್ ಬಗ್ಗೆ. ಅದು ಬೇರೆ ಯಾವುದು ಅಲ್ಲ, ಟಾಟಾ ಸಿಯೆರಾ. ನಮ್ಗೆಲ್ಲ ಗೊತ್ತೇ ಇದೆ, ಟಾಟಾ ಸಿಯೆರಾ ಹಿಂದೆ ಇತ್ತು, ಅದಾದ್ಮೇಲೆ ಅದನ್ನ ಡಿಸ್ಕಂಟಿನ್ಯೂ ಮಾಡಿದ್ರು. ಈಗ ಅವರು ಅದನ್ನ ಮತ್ತೆ ಲಾಂಚ್ ಮಾಡ್ತಾ ಇದ್ದಾರೆ. ಈ ತಿಂಗಳ ಎಂಡ್ ಅಲ್ಲಿ, ಅಂದ್ರೆ ನವೆಂಬರ್ ನ ಎಂಡ್ ಅಲ್ಲಿ ನಮಗೆ ಈ ಒಂದು ಟಾಟಾ ಸಿಯೆರಾದ ಲಾಂಚ್ ಅನ್ನ ಟಾಟಾದವರು ಮಾಡ್ತಾ ಇದ್ದಾರೆ. ಟಾಟಾ ಸಿಯೆರಾ ಅನ್ನೋದು ಮೋಸ್ಟ್ ಐಕಾನಿಕ್ SUV ಅಂತ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಸದ್ ಮಾಡ್ತಿದ್ದಂತಹ ಒಂದು ಕಾರ್ ಅದು. ಅದಾದ್ಮೇಲೆ ಅದನ್ನ ಅವರು ಸ್ಟಾಪ್ ಮಾಡಿದ್ರು. ಇವಾಗ ಮತ್ತೆ ಬರ್ತಾ ಇದೆ ಅಂಡ್ ಹೊಸ ಅವತಾರದಲ್ಲಿ, ಹೊಸ ಕಲರ್ ಸ್ಕೀಮ್ ಅಲ್ಲಿ, ಹೊಸ ಹೊಸ ಫೀಚರ್ಸ್ ಅಲ್ಲಿ ಅಂತೆಲ್ಲ ಹೇಳ್ಬೋದು. ಇದರಲ್ಲಿ ಅಡ್ವಾನ್ಸ್ ಆಗಿರುವಂತಹ ಪ್ಲಾಟ್ಫಾರ್ಮ್ ಅಲ್ಲಿ ಒಂದು ಕಾರ್ ಬರ್ತಾ ಇದೆ, ಹೊಸ ಡಿಸೈನ್ ಇದೆ, ಹೊಸ ಟೆಕ್ ಗಳನ್ನ ಇದರಲ್ಲಿ ಆಡ್ ಮಾಡಿದ್ದಾರೆ and multiple power train option ಅಲ್ಲಿ ಕೂಡ ಸಿಗುತ್ತೆ. ಅಂದ್ರೆ ಬೇರೆ ಬೇರೆ ಇಂಜಿನ್ ಆಪ್ಷನ್ ಅಲ್ಲಿ ಕೂಡ ಸಿಗುತ್ತೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಕಾರ್ನ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ವಿ, ಇಂಪಾರ್ಟೆಂಟ್ ಆಗಿರುವಂತದ್ದು. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಟಾಟಾ ಸಿಯೆರಾ ಕಾರ್ ಬಗ್ಗೆ ಹೇಳ್ಬೇಕಾದ್ರೆ ಇದರ ಪ್ರೈಸ್ ಬಗ್ಗೆ ಹೇಳೋಣ. ಈ ಒಂದು ಕಾರ್ ನಮಗೆ ಎಕ್ಸ್ಪೆಕ್ಟೆಡ್ ಪ್ರೈಸ್ ನಮಗೆ 12 ಲಕ್ಷದಿಂದ 20 ಲಕ್ಷ ತನಕ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ಒಂದು ಪ್ರೀಮಿಯಂ ಆಗಿರುವಂತಹ ಒಂದು ಫೀಚರ್ ರಿಚ್ ಆಗಿರುವಂತಹ SUV ಅಂತಾನು ಕೂಡ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ 12 ಲಕ್ಷದಿಂದ ಸ್ಟಾರ್ಟಿಂಗ್ ಪ್ರೈಸ್ ಎಕ್ಸ್ ಶೋರೂಮ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ, 20 ಲಕ್ಷ ತನಕ ಹೋಗ್ಬೋದು. ಇನ್ನು ಇದರ ಇಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡಲೇಬೇಕು. ಈ ಒಂದು ಕಾರ್ ನಮಗೆ ಪೆಟ್ರೋಲ್, ಡೀಸೆಲ್ ಅಲ್ಲಿ ಸಿಗುವಂತಹ ಲಕ್ಷಣಗಳು ಕಾಣ್ತಾ ಇದೆ. ಆದ್ರೆ ಅದಕ್ಕಿಂತ ಮುಂಚೆ ಈ ಒಂದು ಕಾರ್ EV ಅಲ್ಲಿ ಕೂಡ ಸಿಗುತ್ತೆ. ಟಾಟಾದವರೇ ಹೇಳಿರೋ ಪ್ರಕಾರ ಪೆಟ್ರೋಲ್ ಮತ್ತೆ ಡೀಸೆಲ್ ಮಾಡೆಲ್ಸ್ ಬರೋದಕ್ಕಿಂತ ಮುಂಚೆ ಇದರ ಎಲೆಕ್ಟ್ರಿಕ್ ವರ್ಷನ್ ಬರುತ್ತೆ, ಅದಾದ್ಮೇಲೆ ಐಸ್ ವರ್ಷನ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಈ ಒಂದು ಕಾರಲ್ಲಿ ಯಾವ ಇಂಜಿನ್ ಇರುತ್ತೆ ಅಂತ ಹೇಳೋದಾದ್ರೆ 1.5 ಲೀಟರ್ ನ ನ್ಯಾಚುರಲಿ ಆಸ್ಪಿರೇಟೆಡ್ ಎಂಜಿನ್ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ನ್ಯಾಚುರಲಿ ಆಸ್ಪಿರೇಟೆಡ್, ಟರ್ಬೋ ಪೆಟ್ರೋಲ್ ಮತ್ತೆ ಡೀಸೆಲ್ ಮೂರರಲ್ಲೂ ಕೂಡ ನಮಗೆ ಈ ಒಂದು ಎಂಜಿನ್ ಸಿಗುತ್ತೆ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಟಾಟಾ ಸಫಾರಿ ಮತ್ತೆ ಹ್ಯಾರಿಯರ್ ಇರುವಂತಹ TGDI engine ಇರುತ್ತೆ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಇದು ಆ ಒಂದು ಲೈನ್ ಅಪ್ ಗೆ ಆಡ್ ಆಗುವಂತಹ ಒಂದು ಕಾರ್ ಅಂತ ಕೂಡ ಬೇಕಾದ್ರೆ ಹೇಳ್ಬೋದು. ಈ ಒಂದು ಕಾರ್ನ ಎಕ್ಸ್ಟೀರಿಯರ್ ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಥವಾ ಸ್ಟೈಲಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಹಳೆ ಒಂದು ಸಿಯೆರಾ ಏನಿದೆ ಅದರ ಆ ಒಂದು ಒರಿಜಿನಲ್ ಆಗಿರುವಂತಹ ಡಿಸೈನ್ ಇದು ಉಳಿಸ್ಕೊಂಡ್ ಬರುತ್ತೆ. ಆದ್ರೆ ಹೊಸ ಮಾಡರ್ನ್ ಕಾರ್ಗಳಿಗೆ ಬೇಕಾದಂತ ಒಂದಷ್ಟು ಟ್ವೀಕ್ಸ್ ಅಂಡ್ ಟ್ಯೂನ್ಸ್ ಎಲ್ಲ ಅವ್ರು ಮಾಡಿರ್ತಾರೆ. ಫ್ರಂಟ್ ಅಲ್ಲಿ ನೋಡೋದಾದ್ರೆ ನಮಗೆ ತುಂಬಾ ಕನೆಕ್ಟೆಡ್ ಆಗಿರುವಂತಹ ಒಂದು DRL ಸಿಗುತ್ತೆ, ಸ್ಪ್ಲಿಟ್ ಆಗಿರುವಂತಹ ಹೆಡ್ ಲ್ಯಾಂಪ್ ಸಿಗುತ್ತೆ, ಒಂದು ಹೊಸ ಹೊಸ ಗ್ರಿಲ್ ಸಿಗುತ್ತೆ. ಕ್ಲೋಸ್ಡ್ ಆಗಿರುವಂತಹ ಗ್ರಿಲ್ ನಮಗೆ ಈ ವೀಕ್ ಸಿಕ್ಕಿದ್ರೆ ನಾರ್ಮಲ್ ಇರುವಂತಹ ಒಂದು ಪೆಟ್ರೋಲ್ ಮತ್ತೆ ಡೀಸೆಲ್ ಗೆ ಓಪನ್ ಆಗಿರುವಂತಹ ಒಂದು ಗ್ರಿಲ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಶಾರ್ಪರ್ ರೂಫ್ ಲೈನ್ ಆಗಿರ್ಬೋದು, ಶಾರ್ಟರ್ ಓವರ್ ಹ್ಯಾಂಗ್ಸ್ ಆಗಿರ್ಬೋದು, ಇದನ್ನ ನಾವು ಮೊದಲೆಲ್ಲೂ ಕೂಡ ನೋಡಿದೀವಿ, ಅದೇ ನಮಗೆ ಇದರಲ್ಲಿ ಕೂಡ ಸಿಗುತ್ತೆ. ಅದಕ್ಕಿಂತ ಹೆಚ್ಚಾಗಿ 19 ಇಂಚಿನ ಅಲೋಯ್ ವೀಲ್ಸ್ ನಮಗೆ ಇದರಲ್ಲಿ ಸಿಗುತ್ತೆ. ಹಾಗಾಗಿ ಇದರ ಒಂದು ಲುಕ್ ಮತ್ತೆ ಪರ್ಫಾರ್ಮೆನ್ಸ್ ಬೇರೆ ಲೆವೆಲ್ ಇರುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರ್ನ ಇಂಟೀರಿಯರ್ ಬಗ್ಗೆ ಹೇಳ್ಬೇಕಾದ್ರೆ ಇತ್ತೀಚೆಗಷ್ಟೇ ಅದು ಲೀಕ್ ಆಗಿದೆ ಅಂತ ಹೇಳ್ಬೋದು ಒಂದಷ್ಟು ಇಮೇಜ್ಗಳು, ಬಟ್ ಅಫಿಷಿಯಲ್ ಯಾವುದು ಕೂಡ ರಿವೀಲ್ ಆಗಿಲ್ಲ. ಆ ಒಂದು ಲೀಕ್ ಆಗಿರುವಂತಹ ಇಮೇಜ್ ನ ಆಧಾರದ ಮೇಲೆ ಹೈಟೆಕ್ ಆಗಿರುವಂತಹ ಇಂಟೀರಿಯರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದರ ಹಲವಾರು ಫೀಚರ್ಗಳು ಇತ್ತೀಚೆಗೆ ಬಂದಿರುವಂತಹ ಟಾಟಾದ EV line up ಆಗಿರುವಂತಹ ಕಾರ್ಗಳಲ್ಲಿರುವಂತಹ ಫೀಚರ್ ಗಳನ್ನ ನಾವು ಇದರಲ್ಲೂ ಕೂಡ ನೋಡಬಹುದು. 3 ಸ್ಕ್ರೀನ್ ಲೇಔಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. 12 ಅಥವಾ 12.3 ಇಂಚಸ್ ಇರಬಹುದು ನಮಗೆ. ಪ್ಯಾಸೆಂಜರ್ ಪ್ಲಸ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಮತ್ತೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಈ ಮೂರು ಸ್ಕ್ರೀನ್ ನಮಗೆ ಇದರಲ್ಲಿ ಸಿಗುತ್ತೆ. ಆಮೇಲೆ 4 ಸ್ಪೋಕ್ ಸ್ಟೀರಿಂಗ್ ವೀಲ್ಸ್ ನಮಗೆ ಇದರಲ್ಲಿ ಸಿಗುತ್ತೆ. ಟಾಟಾ ಹ್ಯಾರಿಯರ್ EV ಅಲ್ಲಿ ಇದ್ದಂತಹ 4 ಸ್ಪೋಕ್ ಸ್ಟೀರಿಂಗ್ ವೀಲ್ ಸಿಗುತ್ತೆ ವಿತ್ ಇಲ್ಯುಮಿನೇಟೆಡ್ ಲೋಗೋ. ಅದು ಬಿಟ್ಟು ಇದರಲ್ಲಿ ಬೇರೆ ಏನು ಫೀಚರ್ಸ್ ಇದೆ ಅಂತ ನೋಡೋದಾದ್ರೆ ambient lighting, panoramic sunroof, ventilated seats, wireless charger ಆಗಿರ್ಬೋದು, ಅಡಾಸ್, 6 ಏರ್ ಬ್ಯಾಗ್ಸ್ ಎಲ್ಲ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಸೇಫ್ಟಿ ಬಗ್ಗೆ ಮಾತಾಡಬೇಕು, ಪಕ್ಕ ಇದು ಕೂಡ ಅಷ್ಟೇ 5 ಸ್ಟಾರ್ ರೇಟಿಂಗ್ ಜೊತೆನೆ ಬರುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಟಾಟಾದ ಇತರ ಕಾರ್ಗಳು ಕೂಡ 5 ಸ್ಟಾರ್ ರೇಟ್ ಅಲ್ಲೇ ಬರ್ತಾ ಇದೆ, ಅದು ಕೂಡ ಈ ಒಂದು ಸೆಗ್ಮೆಂಟ್ ಅಲ್ಲಿ. 6 air bags, Electronic stability control, 360 degree camera, level 2 ADAS ಇವೆಲ್ಲನೂ ನಾರ್ಮಲ್ ಆಗಿ ಟಾಟಾದಲ್ಲಿ ಬರುವಂತಹ ಒಂದಷ್ಟು ಫೀಚರ್ ಗಳೆಲ್ಲ ಕೂಡ ನಮಗೆ ಇದ್ರಲ್ಲಿ ಬರುತ್ತೆ. ಯಾಕಂದ್ರೆ ಟಾಟಾ EV ಅಲ್ಲಿ ಎಷ್ಟು ಫೀಚರ್ ರಿಚ್ ಆಗಿದ್ದಂತಹ ಒಂದು ಕಾರ್ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಇದು ನಮಗೆ ಸೆಲ್ಟೋಸ್, ಗ್ರ್ಯಾಂಡ್ ವಿಟಾರಾ, ಕ್ರೆಟಾ ಈ ಒಂದು ಲೈನ್ ಅಪ್ ಗೆ ಕಾಂಪಿಟೇಟರ್ ಆಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಇದಿಷ್ಟು ಟಾಟಾ ಸಿಯೆರಾ ಬಗ್ಗೆ ನಮಗೆ ಗೊತ್ತಿರೋದು. ನಿಮಗೆ ಇನ್ನೇನಾದ್ರೂ ಗೊತ್ತಿದ್ರೆ ಖಂಡಿತ ಕಾಮೆಂಟ್ ಅಲ್ಲಿ ತಿಳಿಸಿ. ಏನಾದ್ರು ಡೌಟ್ ಇದ್ರೂ ಕೂಡ ಕೇಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದೀವಿ. ಮತ್ತೊಂದು ಮತ್ತೆ ಸಿಗೋಣ. ನಮಸ್ಕಾರ.